ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ಈಗ ತೋಟದಲ್ಲಿದ್ದೀನಿ ನೋಡಿ. ಅಡಿಕೆ ಎಲ್ಲ ಬಿದ್ದಿದೆ, ಹೆಕ್ಕಿಕೊಂಡು ಹೋಗೋಣ ಅಂತ ಬಂದೆ. ಎಲ್ಲ ಕೋತಿಗಳು ತೆಗೆದಾಕಿದ್ದೆ ನೋಡಿ. ಮೊನ್ನೆ ಒಂದು ಸೊಪ್ಪು ತೋರಿಸಿದ್ದೆ ನಾನು ನೋಡಿ. ಮೊನ್ನೆ ಅಂದರೆ ಅವತ್ತು ತುಂಬ ದಿವಸ ಆಯಿತು. ಇದು ಪಲ್ಯ ಮಾಡಲಿಕ್ಕೆ ಆಗ್ತದೆ ಇದರದ್ದು. ಬೆಕ್ಕು ಕೂಡ ಬಂದಿದೆ ನನ್ನೊಟ್ಟಿಗೆ. ಬಾ ಬಲ ಬಲ ಪೊಯ್. ಬೆಳಿಗ್ಗೆ ಬಟ್ಟೆ ವಾಶ್ ಮಾಡಿದ್ದೆ, ಈಗ ಅದನ್ನು ತಗೊಂಡು ಬರಬೇಕು. ಹಾಂ, ಪೋ ಪೋ ಅವ ಐತೆ ಪೆರ್ಮರಿಪ್ಪು ಪೋ. ಹಾಂ, ಪೋಲ ಅವ ಯಾನ್ ಪೋಪೆ. ಬಾ ಬಲ ಬಲ ಬರ್ಪು ಜನ ಬಲ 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 ಬಾ ಬಾ. ಹಾ ಪೋಪೆ. ಈದೈ ಬತ್ತನ ಬಾಲೆನ್ ಬುಡ್ದು ಪಿಕ್ಕು ಪಿಕ್ಕು ಈದೈ ಬತ್ತನ. ಆ ಒಂದು ದಿವಸ ಮಳೆ ಬರದಿದ್ದರೆ ನೀರು ಕಡಿಮೆ ಆಗ್ತದೆ ನೋಡಿ. ನಿನ್ನೆ ಇಲ್ಲೆಲ್ಲ ಇತ್ತು, ಇವತ್ತು ಇಲ್ಲಿ ತನಕ ಇದೆ. ಇಲ್ಲಿ ಆಟ ಆಡ್ತಂತ ಇದು. ಹಾಂ, ನನ್ನ ಪೋಯ್ ಪೋಪುಣ ಅಂಡೆ ಅಲ್ಪಂಡು ಕುಂಟು ಪೊಯ್.
ಬಿಸಿಲು ಬಿಸಿಲು. ಈಗನೇ ಕೊಂಡೋಗಿದ್ರೆ ಬಿಸಿ ಬಿಸಿ ಇರ್ತದೆ ಸಂಜೆಗೆ. ಬೆಡ್ಶೀಟ್ ನೋಡಿ, ಎಲ್ಲ ಇಲ್ಲೇ ಹಾಕಿದ್ದು. ಅಂದರೆ ವಾಶ್ ಮಾಡಿದ ನಂತರ ಅದು ಒದ್ದೆ ಇರುವಾಗ ಕೊಂಡೋಗ್ಲಿಕ್ಕೆ ಕಷ್ಟ ಆಗ್ತದೆ ಮನೆಗೆ, ಹಾಗೆ ಇಲ್ಲೇ ಹಾಕಿ ಹೋಗುದು. ಇದೇ ಬತ್ತನ ಇಡೆಗೆ. ಹಾಂ, ಈಗ ಇದನ್ನೆಲ್ಲ ತೆಗೆದು ಮಡಿಚಿ ಕೊಂಡೋಗ್ಬೇಕು. ಎಲ್ಲ ಮಡಿಚಿ ಆಯಿತು. ಇದು ನಮ್ಮದಲ್ಲ, ಇದು ಪಕ್ಕದ ಮನೆಯವರದ್ದು. ಎರಡು ನಮ್ಮದಿಷ್ಟು ನಮ್ಮದು ತಗೊಂಡೋಗುದು ಮನೆಗೆ. ಬೆಕ್ಕು ಅಲ್ಲಿ ಕೂತಿದೆ, ಅದು ಇವತ್ತು ಬರುವ ಹಾಗೆ ಕಾಣುವುದಿಲ್ಲ. ಬಲೆ ಪುಯ್ ಬಾ, ಬಲೆ ಪುಯ್ ಬಾ, ಪೋಪೆ ಯಾನ ಸ್ವಲ್ಪ ಜನ ಬಾ ಬಲೆ. ಸಂಜೆಗೆ ಇಲ್ಲಿ ಕೂತ್ಕೊಂಡ್ರೆ ಖುಷಿ ಆಗ್ತದೆ. ಇವಾಗ ಬಿಸಿಲು, ಬಿಸಿ ಬಿಸಿ ಇರ್ತದೆ ಕಲ್ಲು. ತುಂಬ ದಿವಸ ಆಯಿತು ವೀಡಿಯೋ ಹಾಕದೆ ನಾನು. ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ ಹೇಳ್ತಾರೆ ಎಲ್ಲರೂ, ಎಂಥ ವೀಡಿಯೋ ಮಾಡೋದಂತ ಗೊತ್ತಾಗ್ತಿಲ್ಲ. ಮೀನುಗಳಿದೆ ನೋಡಿ, ಓಡ್ತಾ ಇದೆ ನೋಡಿ, ಚಿಕ್ಕ ಚಿಕ್ಕ ಮೀನುಗಳು. ಹೋಯ್ತಾಚೆ, ನಾನು ಬರುವಾಗ ಆಚೆ ಹೋಯ್ತದು. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.